ನಮಸ್ಕಾರ. ಆ, ನನ್ನ ಹೆಸರು ಜಯರಾಮ್ ಅಂತ. ಲೈಕ್ ಏನಂದರೆ ನಾವು ಶಾರ್ಟ್ ಫಿಲಮ್ಸಿಂದ ಬಂದಿರೋದು. ನಂದು ಜಯರಾಮ್ ಸ್ಟುಡಿಯೋ ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅಲ್ಲಿ ಅಮೃತಾಂಜನ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ಹೋಯ್ತು. ಸೊ ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಮೃತಾಂಜನ್ ಸಿನಿಮಾ ಮಾಡಿಲ್ಲ ನಾವು. ಸೊ ಇದು ಒಂದು ಒಂದು ಒಳ್ಳೆ ಕತೆ ನೋಡ್ತೀರಾ, ಒಳ್ಳೆ ಕಂಟೆಂಟ್ ನೋಡ್ತೀರಾ. ಸೊ ಮೇಯ್ನ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನಾನು ಫಸ್ಟ್ ಟೈಮ್ ಸಿನಿಮಾ ಮಾಡಿದೆ, ನೀವು ತುಂಬ ಸಪೋರ್ಟ್ ಮಾಡಿದ್ರಿ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನನ್ನಲ್ಲಿ ಇರಲಿಲ್ಲ. ಈ ಸೆಕೆಂಡ್ ಟೈಮ್ ಸಿನಿಮಾ ಮಾಡಿದ್ದೀನಿ. ಸೊ ಇವಾಗ ನನಗೇನೋ ಒಂದು ಒಂದು ಮಟ್ಟದ ಆ, ನಂಬಿಕೆ ಇದೆ. ನಿಮ್ಮ ನೀವೇನು ಭರವಸೆ ಇಡ್ತೀರಾ ಅದನ್ನು ಖಂಡಿತ ಉಳಿಸ್ಕೊಳ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ. ಸೊ ಆ ಕಾರಣದಿಂದ ತುಂಬ ಶ್ರದ್ಧೆಯಿಂದ, ಅಂದರೆ ಕತೆ ಮೇಲೆ ಏನು ಎಫರ್ಟ್ ಹಾಕಬೇಕು ಆಸ್ ಎ ರೈಟರ್ ಆಗಿ ಅದನ್ನು ಮಾಡಿ, ಮೂರು ತಿಂಗಳು ರಿಹರ್ಸಲ್ ಮಾಡಿ. ಆ, ಇದು ನಾರ್ಮಲಾಗಿ ಅಂದ್ಕೊಂಡಿದ್ದು ಚಿಕ್ಕ ಬಜೆಟ್ ಸಿನಿಮಾ ಅಂತಲೇ ಅಂದ್ಕೊಂಡಿದ್ದು, ಆಲ್ಮೋಸ್ಟ್ ಜಾಸ್ತಿ ಆಯಿತು. ಸೊ ಆದರೆ ನಾನು ಒಂದೇ ಒಂದು ಕಾನ್ಫಿಡೆಂಟಾಗಿ ಹೇಳ್ತೀನಿ, ನೀವು ನಂಬೋದಾದರೆ. ಯಾಕಂದರೆ ಪ್ರತಿ ಪ್ರೆಸ್ ಮೀಟು ನಮಗೆ ಯಾವಾಗಲೂ ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಪ್ರೆಸ್ ಮೀಟು, ನಿಮ್ಗೆ ನಾಲ್ಕು ಪ್ರೆಸ್ ಮೀಟು. ಸೊ ನಾವು ಸುಳ್ಳು ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಆ, ಯಾಕಂದರೆ ನಿಮ್ಗೆ ಅಷ್ಟು ಅನುಭವ, ನಮ್ಗೆ ಅಷ್ಟು ಅನುಭವ ಇಲ್ಲ. ಆ, ನೀವು ಸಿನಿಮಾ ನೋಡಿದ್ರೆ ಮಿನಿಮಮ್ ನಲ್ವತ್ತರಿಂದ ಐವತ್ತು ಸಲ ನಗ್ತೀರ, ಅದಂತೂ ಶೋರ್, ನಾನು ಖಂಡಿತ ಹೇಳ್ತೀನಿ. ಯಾಕಂದರೆ ಅಷ್ಟು ಹೋರಾಟ ಇದೆ, ಅಷ್ಟು ರಿಸರ್ಚ್ ಇದೆ. ಮತ್ತು ಪ್ರತಿಯೊಂದು ಕೂಡ ನಾವೇನು ಶೂಟ್ ಮಾಡಿದ್ದೀವಿ ಅದನ್ನು ಮೊಬೈಲಲ್ಲಿ ಶೂಟ್ ಮಾಡಿ ಜಸ್ಟ್ ಡ್ರೈಯಲ್ಲಿ ನಗ್ತಾರ ಅನ್ನೋ ಒಂದೇ ಒಂದು ಫಾರ್ಮ್ಯಾಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಆ, ನೀವು ಖಂಡಿತ ಇಷ್ಟಪಡ್ತೀರಾ ಅನ್ನೋ ಒಂದು ಒಂದು ನಂಬಿಕೆ ಇದೆ. ನಾನು ನೀವು ಇಷ್ಟಪಟ್ಟೆ ಪಡ್ತೀರಾ ಅಂತ ಹೇಳೋಷ್ಟು ಏನಂತಾರೆ, ಅಷ್ಟೊಂದು ದೊಡ್ಡ ಕಾನ್ಫಿಡೆಂಟು, ಅಷ್ಟೊಂದು ದೊಡ್ಡ ಆ, ಇದಿಲ್ಲ ನನಗೆ. ಸೊ ಆದರೆ ಈಗಿನ ಇದರಲ್ಲಿ ತುಂಬ ದೊಡ್ಡ ಮಟ್ಟದ ಕಾಮಿಡಿ ನೀವು ಇದನ್ನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮತ್ತು ಒಂದು ಒಳ್ಳೆ ಎಮೋಷನ್ ಇರುವಂಥ ಸಿನಿಮಾ. ಮತ್ತು ನೀವು ಶಾರ್ಟ್ ಫಿಲಮ್ನ ಕಂಪೇರೇ ಮಾಡಿಬಿಡಿ ಇದಕ್ಕೆ. ನಾವು ಶಾರ್ಟ್ ಫಿಲಮ್ಸ್ನ ಏನು ಕಂಟೆಂಟ್ ಇಟ್ಕೊಂಬಂದ್ವಿ ಅದಕ್ಕೆ ಲೈಕ್ ಕಂಪೇರೇ ಮಾಡಿಬಿಡಿ. ಸೊ ಇವತ್ತು ನಮ್ಮದು ಫಸ್ಟ್ ಪ್ರೆಸ್ ಮೀಟು. ಸೊ ಇಲ್ಲಿ ನಂಗೆ ಕುತ್ಕೊಳ್ಳೋದಕ್ಕೆ ಆ, ಆ, ಲೋಕೇಶ್ ಸರು ಮೇನ್ ಕಾರಣ. ಯಾಕಂದರೆ ನಾನು ಅವ್ರ ಹತ್ರ ಫಸ್ಟ್ ಮೀಟಿಂಗಲ್ಲಿ ಕೊಟ್ಟಿದ್ದ ಬಜೆಟ್ ಬೇರೆ, ಫೈನಲ್ ಆದಮೇಲೆ ಅದಾಗಿರೋ ಬಜೆಟ್ ಬೇರೆ. ಆದ್ರೂ ಕೂಡ ಅವ್ರು ನಮ್ಗೆ ಅದೇ ಪ್ರೀತಿ ತೋರಿಸಿ ಇಲ್ಲಿ ಕುತ್ಕೊಳ್ಳೋ ಥರ ಆ, ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು thanks ಹೇಳಲೇಬೇಕು. Thank you so much Lokesh sir. So ಅದಾಗಿದ ತಕ್ಷಣ ನೀವು ನೋಡಿರ್ಬೋದು ಫುಲ್ ನಮ್ಮ ಟೀಮ್ನ. ಸೊ ನಾರ್ಮಲಾಗಿ ನಾವು ಶಾರ್ಟ್ ಫಿಲಮ್ಸ್ ಇಟ್ಕೊಂಡು ಮಾಡ್ತಾನೆ ಇರ್ತೀವಿ. ಸೊ ಅದೊಂದು ಅನುಭವ ಹಿರಿತೆರೆ ಮೇಲೆ ಟ್ರೈ ಮಾಡಿದ್ದೀವಿ.
ಏನು ಏನು ಕಂಟೆಂಟ್ ಮೇಲೆ ಹೋಗುತ್ತೆ ಇದು?
ನೀವೇನು ಕೇಳಬೇಕು?
ಯಾಕಂದ್ರೆ ಅದಷ್ಟೇ ನೀವು ದೊಡ್ಡ ದೊಡ್ಡದಾಗಂಥದ್ದು ಒಂದು ಸಣ್ಣ ಝಲಕು. ಸೊ ಏನು ಕಂಟೆಂಟ್ ಕ್ಯಾರಿ ಆಗುತ್ತೆ ಇಡೀ ಸಿನಿಮಾ?
ಸರ್, ಒಂದೇ ಒಂದು ಇನ್ಸಿಡೆಂಟ್ ಹೇಳಿದ್ರೆ, ಆ ಇನ್ಸಿಡೆಂಟ್ ಹೇಳಿದ್ರೆ ನೀವು ಕತೆನ ಕ್ಯಾಚ್ ಮಾಡ್ಬಿಡ್ತೀರ. ಅದೇ ನಾನು ಹೇಳಿದೆ ನಿಮಗೆ, ದಿನಕ್ಕೆ ನಾಲ್ಕು ಪ್ರೆಸ್ ಮೀಟು, ನಮ್ಗೆ ವರ್ಷಕ್ಕೆ ಒಂದೇ ಪ್ರೆಸ್ ಮೀಟು ಅಂತ. ನಿಮಗೆ ತುಂಬ ತಲೆ ಇದೆ ಸರ್, ನಮ್ಗೆ ಅಷ್ಟಿಲ್ಲ.
ನಮಗೂ ಒಂದೇ
ತಲೆ ಒಳಗೆ ಅನುಭವ ಜಾಸ್ತಿ ಇದೆ ಸರ್, ಅನುಭವ ತುಂಬ ದೊಡ್ಡ ಮ್ಯಾಟ್ರ್ ಆಗುತ್ತೆ. ಸೊ ಏನು ಅದೇ ಒಂದು ತಂದೆ ಮಗನ ಎಮೋಷನ್ಸು ತುಂಬ ಚೆನ್ನಾಗಿ ಕ್ಯಾರಿ ಓವರ್ ಮಾಡಿದ್ದೀವಿ. ಅದ್ರ ಜೊತೆಗೆ ನನ್ನ ಲೈಕ್ ನನ್ನ ಟೀಮ್ ಇದೆ, ಆ, ಪಾಯಲ್, ಕಾರ್ತಿಕ್, ಸುಧಾಕರ್, ಪಲ್ಲವಿ, ಆ, ಶ್ರೀಭವ್ಯ, ಗೌರವ್. ಇವ್ರದ್ದು ಹ್ಯೂಮರ್ ನೀವು ನಾರ್ಮಲ್ ಆಗಿ ಲೈಕ್ ಯೂಟ್ಯೂಬ್ಸಲ್ಲೆಲ್ಲ ನೋಡಿರ್ತೀರ. ಸೊ ಕಾಮಿಡಿನೂ ಕೂಡ ತುಂಬ ನ್ಯಾಚುರಲ್ ಕಾಮಿಡಿ ಟ್ರೈ ಮಾಡಿದ್ದೀವಿ, ತುಂಬ ಎಕ್ಸಾಜುರೇಷನ್ಸ್ ಏನೂ ಇರಲ್ಲ. ಲೈಕ್ ಏನಂದರೆ ಸರ್, ಒಂದೇ ಒಂದು ಎಳೆ ಇಟ್ಕೊಂಡಿದ್ದೀನಿ, ಆ ಎಳೆ
ಬರೀ ಪಂಚಿಂಗ್ಸ್ ಮೇಲೇನೆ ಹೊರಟೋಗುತ್ತೆ ಸಿನಿಮಾ ಅಂತ, ಬರೀ ಪಂಚಿಂಗ್ಸೇ ಕ್ಯಾರಿ ಮಾಡೋದು, ಬರೀ ಪಂಚಿಂಗ್ ಡೈಲಾಗ್ಗಳನ್ನೇ ಇಡೀ ಸಿನಿಮಾ ಕ್ಯಾರಿ ಮಾಡೋದು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಬರೀ ಪಂಚ್ ಅದೇ ಹೇಳ್ತಾ ಇರೋದು ಸರ್. ಆ್ಯಕ್ಚುಲಿ ಏನಂದರೆ ಶಾರ್ಟ್ ಫಿಲಮ್ನ ನಾವೇನು ಏನು ಮಾಡ್ತೀವಿ, ಡೈಲಾಗ್ಸ್ ಮೇಲೆ ತೊಗೊಂಡು ಹೋಗ್ತೀವಿ. ನಾರ್ಮಲ್ ಆಗಿ ಸಿನಿಮಾ ಅಂದರೆ ನೀವು ನೋಡಿರ್ಬೋದು, ನಾನು ಲಾಸ್ಟ್ ಫಸ್ಟ್ ನಾನು ಸೋಡಾ ಬುಡ್ಡಿ ಪ್ರೆಸ್ ಮೀಟ್ ಬಂದಾಗ ನಾನು ಈಗಲೂ ಆ ಅನುಭವನ ಮರೆಯೋಕ್ಕಾಗಲ್ಲ. ಯಾಕಂದರೆ ನಂಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಮೀಡಿಯಾದವರು ಅಂದರೆ ನಾನು ಈಗಲೂ ಅದು ಅದು ಅದನ್ನು ನಾನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ನಾನು ಅದನ್ನು ತುಂಬ ಕಡೆನೂ ಹೇಳಿದ್ದೀನಿ. ಈ ಸಲ ಒಂದೇ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಏನಂದರೆ ಸಿನಿಮಾಗೆ ಏನು ಕತೆ ಬೇಕು ಸರ್, ಅದನ್ನು ಖಂಡಿತ ಇದರಲ್ಲಿ ನಾನು ಟ್ರೈ ಮಾಡಿದ್ದೀನಿ. ನಿಮ್ಗೆ ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಇನ್ಸಿಡೆಂಟ್ ಹೇಳ್ತೀನಿ. ಇದಕ್ಕೊಂದು ಇನ್ಸ್ಪಿರೇಷನ್ ಸುಧಾಮೂರ್ತಿ ಮೇಡಮು ಮತ್ತು ಜಾಕಿ ಚಾನು. ಇದೊಂದು ಇನ್ಸಿಡೆಂಟ್ಸ್ನ ಇಟ್ಕೊಂಡು ನಾವು ಅಂದರೆ ಮೇಯ್ನ್ ದುಡ್ಡಿನ ಮೇಲೆ ಇದೊಂದು ಕಂಟೆ ಕತೆನ ಆ, ಎಳೆ ಮಾಡಿದ್ದೀನಿ. ಸೊ ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ ಸರ್.
ಸುಧಾಮೂರ್ತಿ ಅವರ ಅದೇ ಬೇರೆ, ಜಾಕಿ ಚಾನ್ ಇದೆ ಬೇರೆ, ಎರಡು ಕಾಂಟ್ರಾಸ್ಟ್ ಇದೆ.
ಇಲ್ಲ, ಅದು ಕಾಂಟ್ರಾಸ್ಟು ಸರ್. ಆದರೆ ಸುಧಾ ಜಾಕಿ ಚಾನ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಅವ್ರು ಏನು ಆಸ್ತಿ ಮಾಡಿದ್ರು ಅವ್ನ ಮಗನ್ಗೆ ಹೋಗಕ್ ಬಿಡಲಿಲ್ಲ ಅವರು. ಅಂದರೆ ನೀನು ಅರ್ನ್ ಮಾಡು, ನೀನು ದುಡಿ, ನೀನು ನಾನು ಕಷ್ಟಪಟ್ಟು ಮಾಡಿರೋದು. ಸೊ ಅವ್ರ ಆಸ್ತಿನೆಲ್ಲ ಪೂರ್ತಿ ನಾನು ಲೈಕ್ ಏನಂದರೆ ನೀನು ಕೊಡಲ್ಲ, ನಾನು ಸಾಯ್ಬೇಕಾದ್ರೆ ನಾನು ಫುಲ್ಲು ಇದು ಮಾಡಿಬಿಡ್ತೀನಿ ಅಂತ ಹೇಳಿದರು. ಇದು ಒಂದು ಇನ್ಸಿಡೆನ್ಸ್. ಮತ್ತು ಸುಧಾಮೂರ್ತಿ ಮೇಡಮ್ ಒಂದ್ಸಲ ನಾನು ಒಂದು ಇಂಟರ್ವ್ಯೂಯಲ್ಲಿ ನೋಡಿದ್ದೆ, ನನ್ನ ಮಗನ ನಾನು ಲೈಕ್ ಸಾಕ್ಬೇಕಾದ್ರೆ ಅವ್ನು ಒಂದು ರೂಪಾಯಿ ಖರ್ಚು ಮಾಡಿದ್ರು ನನ್ನ ಬುಕ್ಕಲ್ಲಿ ನೋಟ್ ಡೌನ್ ಮಾಡಬೇಕು, ಸಾವಿರ ಕೋಟಿ ಇರೋರು ಅವರು. ಸೊ ದುಡ್ಡಿನ ವ್ಯಾಲ್ಯೂ ಅದು ಮ್ಯಾಟ್ರ್ ಆಗುತ್ತೆ ಅನ್ನೋದು. ಒಂದು ಸಿ ಆರಲ್ಲಿ ಮುಗಿಸ್ಕೊಡ್ತೀನಿ ಅಂತ. ಸೊ ಆಮೇಲೆ ಎರಡೂವರೆಗೆ ಬಂದಿದೆ ಸರ್.
ಸರ್, ಅಮೃತಾಂಜನ್ ಮೊದಲನೇ ಪಾರ್ಟ್ ಇದರಲ್ಲಿ ಶಾರ್ಟ್ ಫಿಲಮ್ ಅಲ್ಲಿ ಒಂದು ಎಣ್ಣೆ ಮತ್ತು ಹೆಣ್ಣು ಇವೆರಡರಲ್ಲೇ ತಗೊಂಡೋಗ್ಬಿಟ್ಟಿದ್ರಿ ಸಿನಿಮಾ.
ಹಾಂ ಸರ್. ಹಾಂ
ಸೊ ಅದು ಮತ್ತೆ ಇಲ್ಲಿ ಕಂಟಿನ್ಯೂ ಆಗುತ್ತಾ? ಡಬಲ್ ಮೀನಿಂಗ್ ಡೈಲಾಗು, ಎಣ್ಣೆ ಹೆಣ್ಣು ಆ ಥರದ್ದು.
ಸರ್, ಒಂದೇ ಒಂದು ರಿಕ್ವೆಸ್ಟು, ನಾನು ಡಬಲ್ ಮೀನಿಂಗ್ ಮಾಡೋದೇ ಇಲ್ಲ ಸರ್.
ಅಲ್ಲ, ಮುಂಚೆ ಸ್ಟಾರ್ಟಿಂಗ್ ಫಸ್ಟ್ ಇದರಲ್ಲಿ ಶಾರ್ಟ್ ಫಿಲಮ್ ಅಲ್ಲಿ ಒಂದಿಷ್ಟು ಪದಗಳು.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸರ್, ನಾವು ಫ್ಯಾಮಿಲಿ ಕರೆಂಟ್. ಇವಾಗ ನೀವು ಆ್ಯಕ್ಚುಲಿ ನಾನು ಜೆ ಆರ್ ಎಮ್ ಸ್ಟುಡಿಯೋದಲ್ಲಿ ಒಂದು ಮೀಸೆ ಮತ್ತು ಜಡೆ ಅಂತ ಮಾಡಿದ್ದೆ, ತುಂಬ ವೈರಲ್ ಆಗಿತ್ತು. ಅದನ್ನು ಅಷ್ಟೇ, ಅದನ್ನೇ ಲೇಯರ್ ಇಟ್ಕೊಂಡು ಮಾಡಿದ್ವಿ. ಮತ್ತು ಇನ್ನೊಂದು ಏನಂದರೆ ಸರ್, ಕರ್ನಾಟಕದಲ್ಲಿ ತುಂಬ ಫ್ಯಾಮಿಲೀಸ್ ನಮಗೆ, ನಾವು ಒಂದು ಕಂಟೆಂಟ್ ಬಿಟ್ಟರೆ ನಮ್ಮದು ಅಟ್ಲೀಸ್ಟ್ ಏನಂದ್ರೆ ಸೆವೆಂಟೀನ್ ಅವರ್ಸ್ ಏಯ್ಟೀನ್ ಅವರ್ಸಲ್ಲಿ ಮಿಲಿಯನ್ ಕ್ರಾಸ್ ಆಗಿಬಿಡುತ್ತೆ. ಅದಕ್ಕೆ ಕಾರಣನೇ ಲೈಕ್ ಫ್ಯಾಮಿಲಿ ಫ್ಯಾಮಿಲಿ ಆಡಿಯನ್ಸು. ನಾವೆಲ್ಲೂ ಡಬಲ್ ಮೀನಿಂಗು ಅಷ್ಟೇ. ಮತ್ತು ಅಮೃತಾಂಜನ್ ಪ್ಯೂರ್ ಸರ್, ಒಂದು ಮಗುವಿಂದ ಹಿಡಿದು ಅಜ್ಜಿ ತನಕ ಬಂದು ನೀವು ಸಿನಿಮಾ ನೋಡ್ಬೋದು, ಅದಂತೂ ಗ್ಯಾರಂಟಿ ನಾನು ಕೊಡ್ತೀನಿ. ನಿಮ್ಗೆಲ್ಲೂ ವಲ್ಗರ್ ಇರಲ್ಲ, ಎಲ್ಲೂ ರೊಮ್ಯಾನ್ಸ್ ಇರಲ್ಲ, ಅದ್ಭುತವಾದ ಕತೆ ನೋಡ್ತೀರಾ, ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ನನ್ನ ಸರ್, ನಾನು ನಿಮ್ಗೆ ಸಿಕ್ಕೇ ಸಿಗ್ತೀನಿ ಸರ್. ನೀವು ನಂಗೆ ಬೈಬೋದು, ನಾನು ಯಾಕಂದ್ರೆ ಬೈಸ್ಕೊಂತೀನಿ, ನೀವು ಮೀಡಿಯಾದವರು.
ಸರ್, ಈಗ ಆಲ್ರೆಡಿ ಶಾರ್ಟ್ ಫಿಲ್ಮ್ ನೋಡಿರೋದ್ರಿಂದ ಮತ್ತೆ ಅಮೃತಾಂಜನ್ ಅದೇ ನೇಮ್ ಇದೆ ಮತ್ತೆ ಅದೇ ಟ್ರೂಪ್ ಇದೆ. ಸೊ ನನಗೆ ಎಲ್ಲೋ ಒಂದು ಕಡೆ ಇದು ಒಳಗಡೆ ಹೋದಾಗ ಶಾರ್ಟ್ ಫಿಲ್ಮ್ ಥರನೇ ಅನಿಸುತ್ತಾ ಅನ್ನೋ ಒಂದು ಆ, ಆ, ಭಾವನೆ ಬರ್ತಾ ಇದೆ. ಸೊ ಶಾರ್ಟ್ ಫಿಲ್ಮ್ ಥರನೇ ಇರುತ್ತಾ, ಶಾರ್ಟ್ ಫಿಲ್ಮ್ ಥರನೇ ಇರುತ್ತೆ ಅಂದ್ಕೊಂಡು ಆಡಿಯನ್ಸು ಆ ಸಿನಿಮಾಗೆ ಹೋಗ್ಬೇಕಾ? ಅದರ್ವೈಸ್ ಸಿನಿಮಾ ಸಿನಿಮಾ ಬೇರೆ, ಶಾರ್ಟ್ ಫಿಲ್ಮ್ ಬೇರೆ. ಇಲ್ಲಿ ನಾನೊಂದು ಕಾಮಿಡಿನ ರೀಲ್ಸಲ್ಲಿ ನೋಡ್ತೀನಿ, ನಗ್ತೀನಿ, ಪಾಸ್, ನೆಕ್ಸ್ಟ್ ಪಾಸ್ ಆಗ್ತೀನಿ. ಆದರೆ ಅಲ್ಲಿ ಹಾಗಿರಲ್ಲ ಬಿಗ್ ಸ್ಕ್ರೀನಲ್ಲಿ. ಸೊ ಅದು ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ? ಇಲ್ಲಿ ನಿಮ್ಮದು ಇದನ್ನ ಟೈಟಲ್ ಅನೌನ್ಸ್ಮೆಂಟ್ ಟೀಸರ್ ನೋಡಿದಾಗ ನನಗೆ ಆ್ಯಸ್ ಯೂಶುವಲ್ ಆ ಶಾರ್ಟ್ ಫಿಲ್ಮ್ ನೋಡಿದಾಗೇನೆ ಅನ್ನಿಸ್ತು. ಸೊ ಅದು ಹೇಗೆ ಅಂತ ಅದೇ ಥರ
ಮೇಡಮ್, ಒಂದೇ ಒಂದು ಏನಂದರೆ ಲೈಕ್ ಏನಂದರೆ ಫಸ್ಟ್ ನಾವು ಅಮೃತಾಂಜನ್ ಇಟ್ಕೊಂಡು ಶಾರ್ಟ್ ಫಿಲಮ್ ಮಾಡಿದ್ವಿ. ಸೊ ಅದೇ ನೇಮ್ನ ಕ್ಯಾರಿ ಮಾಡೋಕ್ಕಾಗಿಲ್ಲ. ಬಟ್ ನಾವು ಎನ್ ಒ ಸಿ ಟ್ರೈ ಮಾಡಿದ್ವಿ, ಸಿಗಲಿಲ್ಲ ಎನ್ ಒ ಸಿ. ಅದಕ್ಕೆ ಅದನ್ನ ಅಮೃತ್ ಅಂಜನ್ ಅಂತ ಮಾಡಿದ್ದೀವಿ ಒಂದು. ಮತ್ತು ಇನ್ನೊಂದು ಏನಂದರೆ short films films like comparison ಮಾಡಿಕೊಂಡ್ರೆ ಶಾರ್ಟ್ ಫಿಲಮ್ ಕಥೆನೇ ಬೇರೆ ಥರ, ಲೈಕ್ ಅದನ್ನ ನರೇಟ್ ಮಾಡೋ ಸ್ಟೈಲ್ ಬೇರೆ ಥರ, ಪಂಚ್ಗಳ ಮೇಲೆ ಹೊಟ್ಟೋಗ್ಬಿಡ್ತೀವಿ. ಬಟ್ ಸಿನಿಮಾನೂ ಅಷ್ಟೇ, ನಿಮ್ಗೆ ಆಲ್ಮೋಸ್ಟ್ ಏನಂದರೆ ನೀವು ನಾರ್ಮಲ್ ಆಗಿ ಶಾರ್ಟ್ ಫಿಲಮ್ಸಲ್ಲಿ ಮಾಡಿರೋ ಎಲ್ಲ ನಮ್ಮ ಟೀಮ್ನ ನೋಡಿದ್ರೆ ನಿಮ್ಗೆ ಲೈಕ್ ಹಂಗೆ ಅನ್ಸುತ್ತೆ. ಬಟ್ ನಿಮ್ಗೆ ಒಳಗಡೆ ಬಂದರೆ ನೀವು ಸಿನಿಮಾಗೆ ಏನು ಎಕ್ಸ್ಪೀರಿಯನ್ಸ್ ಮಾಡ್ತೀರೋ ಆ ಥರದ ಕತೆ ಖಂಡಿತ ಇರುತ್ತೆ ಸರ್. ಅಂದರೆ ನೀವು ಪಂಚ್ ಹೋಯ್ತು, ಓ ಪಂಚ್ ಆಗಿದ ತಕ್ಷಣ ಒಂದು ಇಂಟರ್ವಲ್ಲು, ಅದಾಗಿದ ತಕ್ಷಣ ಒಂದು ಕ್ಲೈಮ್ಯಾಕ್ಸ್, ಆ ಥರ ಇಲ್ಲ. ನಿಮ್ಮನ್ನ ಕ್ಯೂರಿಯಸಿಯಾಗಿ ನಾನು ಕ್ಯೂರಿಯಸ್ ಆಗಿ ತೊಗೊಂಡು ಹೋಗ್ತೀನಿ ನಾನು, ಅದಂತೂ ನಾನು ಭರವಸೆ ಕೊಡಬಲ್ಲೆ.
ಸರ್, ಈಗ ಅದರ ಕಂಟಿನ್ಯೂಟಿ ಆಗಿ ಹೇಳ್ತೀನಿ. ಶಾರ್ಟ್ ಮೂವಿ ಸೋಷಿಯಲ್ ಮೀಡಿಯಾ ನೋಡೋ ವರ್ಗನೇ ಬೇರೆ ಇರುತ್ತೆ, ಸಿನಿಮಾ ನೋಡೋ ವರ್ಗನೇ ಬೇರೆ
ಹೌದು
ಓಯ್,
ಇರುತ್ತೆ.
ಹೌದು
ಸೊ ಥಿಯೇಟ್ರಲ್ಲಿ ಇದು ವರ್ಕೌಟ್ ಆಗುತ್ತೆ ಅನ್ನಕ್ಕೆ ಒಂದಿಷ್ಟು ಕಂಟೆಂಟ್ಗಳನ್ನು ನೀವು ಆ್ಯಡ್ ಆನ್ ಮಾಡಿರ್ತೀರ. ಅದು ಯಾವ ಥರ ಕಂಟೆಂಟ್ಗಳು?
ಹ್ಞೂ
ಬಾಯಲ್ಲಿ ಅಂಗಡಿ.
ಸರ್ ಇಲ್ಲ ಮೇಡಮ್, ನಾವು ಆ್ಯಕ್ಚುಲಿ ಏನಂದರೆ ಶಾರ್ಟ್ ಫಿಲಮ್ಸ್ಗೆ ಏನು ರೈಟಿಂಗ್ ಪ್ರೋಸೆಸ್ ಮಾಡ್ತಾ ಇದ್ವಿ, ಸೇಮ್ ಅದೇ ಸಿನಿಮಾ ಪ್ರೋಸೆಸ್ ಮಾಡಲಿ. ಇವಾಗ ಉದಾಹರಣೆಗೆ ಒಂದು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಶಾರ್ಟ್ ಫಿಲಮ್ ಒಂದು ತಿಂಗಳಲ್ಲಿ ಬರಿತೀನಿ, ಈ ಸಿನಿಮಾನ ನಾವು ಒನ್ ಇಯರ್ ಬರ್ದಿದ್ದೀವಿ ರೈಟಿಂಗ್ಸು. ಮತ್ತು ಇನ್ನೊಂದು ಏನಂದರೆ ಲೈಕ್ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ ನಾವು ಮಾಡಿರೋದು ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವೇನು ಮಾಡ್ತೀವಿ, ಬೇರೆ ಆಡಿಯನ್ಸ್ಗೂ ಪ್ರಿವ್ಯೂ ಮಾಡ್ತೀವಿ. ಇದು ಒಂದ್ಸಲ ಪ್ರಿವ್ಯೂ ಮಾಡಿದ್ದೀನಿ ಇಲ್ಲಿ. ಸೊ ಅವ್ರದ್ದು ಏನಿದೆ, ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ನಾವು ಲೈಕ್ ಅವ್ರದ್ದು ಕೆಲವೊಂದು ಇನ್ಫಾರ್ಮೇಷನ್ಸ್ ತೊಗೊಂಡಾಗ ತುಂಬ ಪಾಸಿಟಿವ್ ಆಗಿ ಸಿಕ್ಕಿದೆ. ನಾವು ಮತ್ತೆ ಇನ್ನೊಂದು ಏನಂದರೆ ಲೈಕ್ ಸಿನಿಮಾ ಡೇಟ್ನ ಕನ್ಫರ್ಮ್ ಮಾಡಿ ಒಂದು ಸೆವೆನ್ ಡೇಸ್ ಫೈವ್ ಡೇಸ್ ಮುಂಚೆ ನಾವು ಪ್ರಿವ್ಯೂಸ್ ಮಾಡ್ತೀವಿ. ಪ್ರಿವ್ಯೂ
ಸರ್, ನಾನು ಅದೆಲ್ಲ ಕೇಳ್ತಾ ಇರೋದು. ಇವಾಗ ನೀವು ಶಾರ್ಟ್ ಮೂವಿಯಲ್ಲಿ ಒಂದಿಷ್ಟು ಕಾಮಿಡಿ ಹಾಕಿದ್ರೆ ವರ್ಕೌಟ್ ಆಗುತ್ತೆ, ಈ ತರ ಡಬಲ್ ಮೀನಿಂಗ್ ಕೊಟ್ಟರೆ ವರ್ಕೌಟ್ ಆಗುತ್ತೆ ಅಂತ ಅದು ಅದನ್ನ ನೋಡೋ ಅಂದ್ರೆ ಅದು ಸ್ಕ್ರಾಲ್ ಮಾಡ್ತಾ ಹೋಗ್ತಾರೆ. ಬಟ್ ಸಿನಿಮಾ ಹಂಗಲ್ಲ, ಎರಡೂವರೆ ಗಂಟೆ ಕೂತ್ಕೊಂಡು ನೋಡ್ಬೇಕು, ಎರಡು ಗಂಟೆ ಕೂತ್ಕೊಂಡು ನೋಡ್ಬೇಕು.
ಹೌದು,
ಸೊ ಆ ಸಿನಿಮಾನ ಎಲ್ಲರೂ ಕೂತು ನೋಡುವಂಗೆ ಹೆಂಗ್ ಮಾಡಿದೀರಾ ಅಂದ್ರೆ ಯಾವ ತರ ಕಂಟೆಂಟ್ ಹಾಕ್ತಿದ್ದೀರಾ ಅಂತ.
ಅದೇ ಮೇಡಮ್, ಒಂದು ತಂದೆ ಮಗಂದು ಎಮೋಷನಲ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ, ಅದನ್ನ ಕಾಮಿಡಿಯಾಗಿ ಹೇಳಿದ್ದೀನಿ ಅಷ್ಟೇ. ಮತ್ತು ಇನ್ನೊಂದೇನಂದ್ರೆ ಡಬಲ್ ಮೀನಿಂಗ್ ನಾನು ಎಲ್ಲೂ ಟ್ರೈ ಮಾಡಿಲ್ಲ. ಮತ್ತೆ ಇವಾಗ ಉದಾಹರಣೆಗೆ ನಾನು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ಹಂಗಂತ ಬೇರೆ ಶಾರ್ಟ್ ಫಿಲಮ್ಸು ಬಂದಿದೆ ಮೇಡಮ್. ಅವರೆಲ್ಲ ಬೇರೆ ಬೇರೆ ಏನು
ಶಾರ್ಟ್ ಮೂವಿ ಬಿಟ್ಬಿಡಿ ಸರ್, ಸಿನಿಮಾದ್ದು ಹೇಳಿ. ಇವಾಗ ಇದಕ್ಕೆ ಯಾವ ತರ ನೀವು ಕಂಟೆಂಟ್ ಆ್ಯಡ್ ಆನ್ ಮಾಡಿದ್ರಿ ಹೇಳಿದ್ರಿ ತಂದೆ ಮಗ ಅಂತ.
ಪವರ್ ಬ್ಯಾಂಕ್ ಐತಾ? ಪವರ್ ಬ್ಯಾಂಕ್ ಎರಡು
ಆ, ತಂದೆ ಮಗನ್.
ಅದು ಬಿಟ್ಟು ಏನಿದೆ ಈಗ?
ನಿಮಿಷ ಆನ್ ಮಾಡ್ತೀನಿ ಅಷ್ಟೇ. ಫೋನ್.
ರೊಮ್ಯಾನ್ಸ್ ಇಲ್ಲ ಅಂತ ಹೇಳಿದ್ದೀರಾ.
ಬೇಕಾಗಿತ್ತಾ ರೊಮ್ಯಾನ್ಸ್?
ಅಲ್ಲ ಸರ್, ನಾನು ಸಿನಿಮಾ ಮಾಡೋರಿಗೆ ಕೇಳಿದೆ.
ನೋ ಸರ್, ಹಂಗಂತ ಅಲ್ಲ. ಈಗ ಪಂಚಿಂಗ್ ಮೇಲೆ ಪಂಚಿಂಗ್ ಇದ್ರೆ.
ಅಲ್ಲ, ಲೈಕ್ ನಾನೇನ್ ಹೇಳ್ತಾ ಇದ್ದೀನಿ, ಅವ್ರನ್ನ ಹೇಳೋದಕ್ಕೆ ಎಕ್ಸ್ಪ್ಲೇನ್ ಮಾಡಕ್ಕೆ ಬಿಡ್ತಾ ಇಲ್ಲ. ಶಾರ್ಟ್ ಫಿಲಮ್, ಇವಾಗ ನಾವು ಶಾರ್ಟ್ ಫಿಲಮ್ ಇಂದ ಬಂದಿರೋದು.